ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಅಥವಾ ಹೇಳಿಕೊಳ್ಳಲಾಗದಂತಹ ಸಂಕಟ ಇರ್ಬೋದು. ನಿಮ್ಮ ಜೀವನದಲ್ಲಿ ಎಂಥದ್ದೇ ನೋವಿರಲಿ, ದುಃಖ ಇರಲಿ, ಕಷ್ಟ ಇರಲಿ, ಅಥವಾ ಇಷ್ಟರ ತನಕ ಆಗದೇ ಇರುವಂತಹ ಏನೇ ಒಂದು ಕೆಲಸ ಇದ್ದರೂ ಕೂಡ ಅದೆಲ್ಲವೂ ಸರಿಯಾಗುತ್ತೆ. ಹೌದು, ಕೊರಗಜ್ಜನನ್ನು ನೀವು ಮನೆಯಲ್ಲಿ ಆರಾಧಿಸುವುದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ಇಲ್ಲಿ ನಾವು ಮನಸಾರೆ ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಅಜ್ಜ ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಕಷ್ಟ ಇದ್ರೂ ನೋವಿದ್ರೂ ಅದನ್ನೆಲ್ಲವೂ ದೂರ ಮಾಡಿ ನಿಮ್ಮ ಜೀವನದಲ್ಲಿ ಪುನಃ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಸಂತೋಷ, ನೀವು ಯಾವ ಥರದ ಜೀವನವನ್ನು ಬಯಸ್ತೀರಾ ಆ ಥರದ ಜೀವನವನ್ನು ಅಜ್ಜ ದಯಪಾಲಿಸುತ್ತಾರೆ. ಅಜ್ಜ ಅಂದರೆ ಸತ್ಯ. ಅಜ್ಜನನ್ನು ನಾವು ಸಾರ್ಲಪತ್ತದ ಅಜ್ಜ ಅಂತ ಹೇಳ್ತೇವೆ. ಅಜ್ಜ ಅಂದರೆ ಮಕ್ಕಳಿಗೆಲ್ಲರಿಗೂ ಪ್ರೀತಿ. ಏನಕ್ಕಂದರೆ ಅಜ್ಜ ತನ್ನ ಮಕ್ಕಳ ಇಷ್ಟ ಕಷ್ಟಗಳನ್ನು ಹೇಳದೇನೆ ನೆರವೇರಿಸ್ತಾರೆ. ಅವರ ಖುಷಿಯಲ್ಲಿ ತನ್ನ ಖುಷಿಯನ್ನು ನೋಡ್ತಾರೆ. ಹಾಗೆಯೇ ನಮ್ಮ Koragajja ಸಹಿತ ನಾವು ಏನೇ ಒಂದು ಕೇಳಿದ್ರೂ ಅದನ್ನು ಇಲ್ಲ ಅಂತ ಹೇಳದೆ ನಮ್ಮ ಜೀವನಕ್ಕೆ ಅದರಿಂದ ಒಳ್ಳೆಯದಾಗುತ್ತೆ ಅಂತ ಇದ್ದರೆ ಅಜ್ಜ ಖಂಡಿತವಾಗಿಯೂ ಅದನ್ನು ನಮಗೆ ದಯಪಾಲಿಸ್ತಾರೆ. ಕೆಲವು ಸಲ ಜೀವನದಲ್ಲಿ ಎಷ್ಟೇ ಸುಖ ಅಂದರೆ ಸುಖ ಶಾಂತಿ ಬೇಕು ಅಂದ್ರೂ ಸಿಗಲ್ಲ. ಎಷ್ಟೇ ಸಂಪತ್ತಿದ್ರೂ ಅಲ್ಲಿ ನೆಮ್ಮದಿ ಇರಲ್ಲ. ಮನೆಯವರ ಮಧ್ಯೆ ವೈಮನಸ್ಸು ಇರುತ್ತೆ, ಜಗಳ ಆಗ್ತಾ ಇರುತ್ತೆ, ಜೀವನದಲ್ಲಿ ಜಿಗುಪ್ಸೆ ಅನುಭವಿಸ್ಬೇಕು ಅಂತ ಪರಿಸ್ಥಿತಿ ಇರುತ್ತೆ. ಒಬ್ಬಂಟಿಯಾಗಿರ್ತಾರೆ ಎಲ್ಲೋ ಇರುವಂತಹ ಮಕ್ಕಳು, ಏಕಾಂಗಿಯಾಗಿ ಜೀವನವನ್ನು ಸಾಗಿಸುವಂತಹ ಅಮ್ಮ ಇರ್ಬೋದು, ಅಥವಾ ಏಕಾಂಗಿಯಾಗಿ ಜೀವನವನ್ನು ಸಾಗಿಸುವಂತಹ ಮಕ್ಕಳಿರಬಹುದು. ಇಲ್ಲಿ ಹೆಚ್ಚಿನ ತಂದೆ ತಾಯಿಗಳು ತಮ್ಮ ನೋವನ್ನು ಹೇಳ್ಕೊಡ್ತಾರೆ ನನ್ನ ಜೊತೆ. ಅಂದರೆ ಮಕ್ಕಳು ಫೋನ್ ಮಾಡಲ್ಲ, ಮಾತನಾಡಲ್ಲ, ಊರಿಗೆ ಬರುವುದು ಬಿಡಿ, ಒಂದು ಫೋನ್ ಮಾಡಿ ಕೂಡ ಮಾತನಾಡಲ್ಲ ಅಂತ. ಸೊ ಇಂಥ ಪರಿಸ್ಥಿತಿಯಲ್ಲಿ ಖಂಡಿತವಾಗಿ ನೀವು ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡಿ, ಖಂಡಿತವಾಗಿಯೂ ಅಜ್ಜ ಒಳ್ಳೇದು ಮಾಡ್ತಾರೆ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಅಂದರೆ ಇಲ್ಲಿ ತಂದೆ ತಾಯಿಗಳು ಎಷ್ಟು ನೋವು ಅನುಭವಿಸ್ತಾರೆ ಅಂತ ಮಕ್ಕಳಿಗೆ ಅರ್ಥ ಆಗಲ್ಲ. ಆದರೆ ಇಲ್ಲಿ ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. ಏನು ಅಂದರೆ, ಖಂಡಿತವಾಗಿಯೂ ಆ ತಂದೆ ತಾಯಿಗಳ ಕಣ್ಣೀರಿಗೆ ಅಜ್ಜ ಕರಗೇ ಕರಗ್ತಾರೆ. ಮಕ್ಕಳ ಮನಸ್ಸು ಪರಿವರ್ತನೆಯಾಗಿ ಮಕ್ಕಳು ಹೆತ್ತ ತಂದೆ ತಾಯಿಗಳನ್ನು ನೋಡಲಿಕ್ಕೆ ಬಂದೇ ಬರ್ತಾರೆ. ಒಂದೇ ಒಂದು ಕಾಲ್ ಮಾಡಿ ಮಾತನಾಡಿದ್ರೂ ಆ ತಂದೆ ತಾಯಿಗಳಿಗೆ ಖುಷಿಯಾಗುತ್ತೆ, ಆ ಹೆತ್ತ ಕರುಳಿಗೆ ನೆಮ್ಮದಿ ಸಿಗುತ್ತೆ. ಆದರೆ ಇದೆಲ್ಲವೂ ಆ ಮಕ್ಕಳಿಗೆ ಅರ್ಥ ಆಗಲ್ಲ.
ನೋಡಿ, ನಿಮ್ಮದು ಎಂಥದ್ದೇ ಒಂದು ಸಮಸ್ಯೆ ಇದ್ರೂ, ಹಣಕಾಸಿನ ವಿಷಯ ಇರ್ಬೋದು ಅಥವಾ ಕೆಲಸ ಸಿಗ್ತಾ ಇಲ್ಲ, ಕೆಲಸದ ಸ್ಥಳದಲ್ಲಿ ನನಗೆ ಯಾರಾದರೂ ಟಾರ್ಚರ್ ಕೊಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ, ಅಥವಾ ಜೀವನದಲ್ಲಿ ನೆಮ್ಮದಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ, ಸಾಲ ಆಗಿದೆ ತುಂಬ, ನನ್ನ ಜೀವನದಲ್ಲಿ ತುಂಬ ಸಮಸ್ಯೆ ಉಂಟು, ಒಂದು ನನಗೆ ಮದುವೆ ಆಗ್ತಾ ಇಲ್ಲ, ನಾನು ಬಯಸಿದ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಗಂಡ ಹೆಂಡತಿಯ ಸಂಬಂಧ ಸರಿಯಾಗಿಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಬೇರೆಯವರ ಚಟಗಳಿಗೆ ದಾಸರಾಗಿದ್ದಾರೆ ಅನ್ನೋದು ಇರಬಹುದು, ಅಥವಾ ಸ್ತ್ರೀ ಪುರುಷ ಸಮಸ್ಯೆ ಇರ್ಬೋದು, ಅಥವಾ ಕೆಲವೊಂದು ಗುಪ್ತ ಸಮಸ್ಯೆ ಇರ್ಬೋದು. ಖಂಡಿತವಾಗಿಯೂ ಇದೆಲ್ಲವೂ ಸರಿಯಾಗುತ್ತೆ. ಅಂದರೆ ಇಲ್ಲಿ ನೀವು ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಸೊ ಮೊದಲ ಬಾರಿ ಯಾರೆಲ್ಲ ನೋಡಿ ಅಜ್ಜನನ್ನು ಪ್ರಾರ್ಥನೆ ಮಾಡಬೇಕು ಅಂತ ಇದ್ದೀರಾ, ಅಥವಾ ಈಗಾಗಲೇ ಮಾಡಿ ನನಗೆ ಕೆಲವು ಕೆಲಸ ಆಗಿದೆ, ಕೆಲವು ಕೆಲಸ ಆಗಿಲ್ಲ, ಇನ್ನೂ ಆಗಬೇಕು ಅನ್ನುವರು ಸಹಿತ ಇದನ್ನು ನೀವು ಅನುಸರಿಸಬಹುದು. ಅಂದರೆ ಇಲ್ಲಿ ನಾನು ಕೆಲವೊಂದು ರೀತಿಗಳನ್ನು ಹೇಳಿಕೊಡ್ತೇನೆ. ಸೊ ಖಂಡಿತವಾಗಿಯೂ ನಿಮಗೆ ಅಜ್ಜ ಬೇಗ ಒಲಿತಾರೆ, ಏನು ಮಾಡಬೇಕು ಹೇಗೆ ಎಲ್ಲನೂ ಹೇಳ್ತೇನೆ. ಅಂದರೆ ಇಲ್ಲಿ ಮುಖ್ಯವಾಗಿ ಬರುವುದು, ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ನಾವು ಅದು ಕೂಡ ದೈವವನ್ನು ಪ್ರಾರ್ಥನೆಯನ್ನು ಮಾಡುವಾಗ Koragajja daiva, ದೇವರು ಬೇರೆ ದೈವ ಬೇರೆ. ಸೊ ಇಲ್ಲಿ ಆರಾಧನಾ ಕ್ರಮಗಳು ಕೂಡ ಒಂದೇ ರೀತಿ ಇರಲ್ಲ, ಚೇಂಜಸ್ ಇರುತ್ತೆ. ದೇವರನ್ನು ನಾವು ಮನೆಯ ಒಳಗೆ ಪೂಜಿಸ್ತೇವೆ, ಆರಾಧಿಸ್ತೇವೆ. ದೈವವನ್ನು ಮನೆಯ ಹೊರಗೆ ಸ್ಥಾನ ಚಾವಡಿ ಗುಂಡಗಳನ್ನೆಲ್ಲ ಕಟ್ಟಿ ನಾವು ಸನ್ನಿಧಿಯನ್ನು ನಿರ್ಮಿಸಿ ಅದರದ್ದೇ ಸಪ್ರೇಟಾಗಿ ಸ್ಥಾನ ಚಾವಡಿ ಅಂತ ಹೇಳ್ತೇವೆ ಏನು. ಸೊ ಅದನ್ನು ನಿರ್ಮಿಸಿಬಿಟ್ಟು ನಾವು ದೈವವನ್ನು ಆರಾಧಿಸ್ತೇವೆ ಮನೆ ಮಂಚವನಲ್ಲಿ ಅಥವಾ ಕೆಲವೊಂದನ್ನು ಮೂರ್ತಿಯ ರೂಪದಲ್ಲಿ. ಸೊ ಹಾಗಾಗಿ ಇಲ್ಲಿ ಮನೆ ಮಂಚವ ಅನ್ನೋದು ಸಾಮಾನ್ಯವಾಗಿರುತ್ತೆ. ಈ ರೀತಿ ನಾವು ಅಜ್ಜನನ್ನು ಅಥವಾ ಬೇರೆ ಯಾವುದೇ ಒಂದು ದೈವವನ್ನು ನಾವು ಆರಾಧಿಸ್ತೇವೆ. ಅಜ್ಜನನ್ನು ನಾವು ಮೂರ್ತಿಯ ರೂಪದಲ್ಲಿ ಆರಾಧಿಸ್ತೇವೆ. ಕುತ್ತಾರಿನಲ್ಲಿ 7 ಕಲ್ಲಿನ ರೂಪದಲ್ಲಿ ನಾವು ಆರಾಧಿಸ್ತೇವೆ, 7 ಕೊಪ್ಪದಲ್ಲಿ ಕೂಡ. ನಿಮ್ಮ ಎಂಥದ್ದೇ ಒಂದು ಕಷ್ಟ ಇರ್ಬೋದು, ನೋವು ಇರ್ಬೋದು, ಇಷ್ಟರ ತನಕ ಆಗಿಲ್ಲ, ಆಗೋದೇ ಇಲ್ಲ ಅನ್ನೋದು ಕೂಡ ನೀವು ಈ ರೀತಿ ಪ್ರಾರ್ಥನೆ ಮಾಡಿದ ನಂತರ ಸಾಧ್ಯ ಆಗುತ್ತೆ. ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ ಬೇಗನೆ ಒಂದು ಕತ್ತಲು 4:30, 4:15, 4:30 ಸಾಕು, 4:30 ಆಚೆ ಎದ್ಬಿಟ್ಟು ಸ್ನಾನ ಮಾಡಲಿಕ್ಕೆ ಆದರೆ ಸ್ನಾನ ಮಾಡಿ, ಇಲ್ಲದಿದ್ದರೆ ಫ್ರೆಶಪ್ ಆಗಿ ಕೈಕಾಲು ಮುಖ ತೊಳೆದುಬಿಟ್ಟು ಪ್ರಾರ್ಥನೆಯನ್ನು ಮಾಡಬೇಕು. ತುಳಸಿ ಕಟ್ಟೆ ಹತ್ತಿರ ಪ್ರಾರ್ಥನೆಯನ್ನು ಮಾಡಿ ಒಂದು ಚೆಂಬು ನೀರನ್ನು ಇಟ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡುವಾಗ ಶುದ್ಧವಾದಂತಹ ನೀರು, ನಲ್ಲಿ ನೀರು ಕೂಡ ಹಾಕ್ಬೋದು. ಅಂದರೆ ಕೆಲವರ ಮನೆಯಲ್ಲಿ ಬಾವಿ ಇರಲ್ಲ, ಬಾವಿ ಇದ್ದರೆ ಓಕೆ ಪರವಾಗಿಲ್ಲ, ಬಾವಿ ಇಲ್ಲ ಅಂದ್ರೂ ಪರವಾಗಿಲ್ಲ. ನೀವು ಮನೆಯಲ್ಲಿ ಏನು ನಿಮ್ಮ ಅಡುಗೆಗೆ ಏನು ನೀರನ್ನು ಉಪಯೋಗಿಸ್ತೀರಾ, ಸೊ ಕುಡಿಲಿಕ್ಕೆಲ್ಲ ಆ ನೀರನ್ನು ಉಪಯೋಗಿಸ್ಬೋದು. ಒಂದು ಚೆಂಬು ನೀರನ್ನು ಇಟ್ಕೊಂಡ್ಬಿಟ್ಟು ನೀವು ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಹೆಣ್ಮಕ್ಳು ಪ್ರಾರ್ಥನೆಯನ್ನು ಮಾಡುವಾಗ ಕುಂಕುಮವನ್ನು ಹಚ್ಚಬೇಕು ಹಣೆಗೆ. ಹಾಗೇನೆ ಸ್ವಲ್ಪ ಡೀಸೆಂಟಾಗಿರುವಂತಹ ಡ್ರೆಸ್ಸನ್ನು ಧರಿಸಿ. ಕೆಲವರೆಲ್ಲ ನೈಟ್ ಚಿಕ್ಕ ಚಿಕ್ಕ ಡ್ರೆಸ್ಸಸ್ ಎಲ್ಲ ಅಂದರೆ ಸ್ವಲ್ಪ ಸಾಸ್ ಎಲ್ಲ ಹಾಕ್ತಾರೆ. ಸೊ ಅದೆಲ್ಲ ಟೈಟ್ ಟೈಟ್, ಸೊ ಆ ಥರ ಡ್ರೆಸ್ ಎಲ್ಲ ಬೇಡ ಅಂತ ಹೇಳ್ತೀನಿ. ಸ್ವಲ್ಪ ಟ್ರೆಡಿಷ್ನಲ್ ಆಗಿರಲಿ, ಡ್ರೆಸ್ ನೀಟಾಗಿರಲಿ. ಸೊ ನೈಟ್ ನೀವು ಮಲಗುವಾಗ ಯಾವುದೇ ಡ್ರೆಸ್ ಹಾಕ್ಕೊಂಡಿರ್ಬೋದು, ಬಟ್ ಬೆಳಿಗ್ಗೆ ಚೇಂಜ್ ಮಾಡಿ ಪ್ರಾರ್ಥನೆಯನ್ನು ಮಾಡುವಾಗ ಅಂದರೆ ಸ್ವಲ್ಪ ಡೀಸೆಂಟ್ ಆಗಿರುವಂಥ ಡ್ರೆಸ್ಸನ್ನು ಧರಿಸಿ. ಏನಕ್ಕಂದರೆ ಇಲ್ಲಿ ಮನಸ್ಸಿನ ಶುದ್ಧತೆ ಹಾಗೆಯೇ ನಿಮ್ಮ ಶುದ್ಧತೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಮತ್ತು ಹೆಣ್ಮಕ್ಳು ಡೇ ಟೈಮ್ನಲ್ಲಿ ಬೇಡ ಈ ಥರ ಆರಾಧಿಸುವುದಂತ ಹೇಳ್ತೇನೆ. ದೈವ ಅಂದರೆ ತುಂಬ ಪವಿತ್ರ, ದೈವ ಅಂದರೆ ತುಂಬ ಸತ್ಯವಾದದ್ದು. ದೈವಗಳಿಗೆ ನಾವು ದೈವಲು ಸತ್ಯ ಅಂತ ಹೇಳ್ತೇವೆ. ಸೊ ದೈವಕ್ಕೆ ನಾವು ದೇವರಿಗಿಂತಲೂ ತುಂಬ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಬೇಕಾಗುತ್ತೆ ಹೆಣ್ಮಕ್ಳು. ಸೊ ಹಾಗಾಗಿ ಹೇಳ್ತಾ ಇದ್ದೇನೆ, ಡೇ ಟೈಮಲ್ಲಿ ಬೇಡ, ಡೇಟ್ ಆದ 8 ದಿವಸದ ನಂತರ ಮಾಡಿ. ಕೆಲವರು 5 ದಿವಸ 3 ದಿವಸ ನಂತರ ಪ್ರಾರ್ಥಿಸ್ತೀರಾ. ಸೊ ದೇವಸ್ಥಾನಕ್ಕೂ ಕೆಲವರು ಹೋಗ್ತಾರೆ. ಸೊ ಹಾಗಾಗಿ ಬೇಡ, 8 ದಿವಸ ಆದ ನಂತರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳ್ತೇನೆ ದೈವದ ವಿಷಯದಲ್ಲಿ. ಕೈಯಲ್ಲಿ ಒಂದು ಚೊಂಬು ನೀರನ್ನು ಇಟ್ಕೊಂಡು ನೀವು ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮದು ಏನು ಸಮಸ್ಯೆ ಉಂಟು, ಏನು ಅಂದ್ಕೊಂಡಿದ್ದೀರಾ, ಏನು ಕೆಲಸ ಆಗಬೇಕು, ಏನಾಗ್ತಾ ಉಂಟು ನಿಮ್ಮ ಜೀವನದಲ್ಲಿ, ಅದನ್ನು ಅಜ್ಜನ ಜೊತೆ ಹೇಳ್ಕೊಳ್ಳಿ. ಏನಾಗಬೇಕು ನಿಮಗೆ, ಏನಾಗ್ತಾ ಉಂಟು, ಏನಾಗಬೇಕು, ನೀವೇನು ಆಲೋಚನೆ ಮಾಡ್ತಾ ಇದ್ದೀರಾ, ಏನಾಗ್ತಾ ಉಂಟು ಅಂದರೆ ನಿಮ್ಗೆ ಗೊತ್ತಿರುತ್ತೆ. ನೋಡಿ, ನಿಮಗೆ ಕೆಲಸ ಇಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ಮದುವೆ ಆಗುವಂತಹ ಹುಡುಗ ಹುಡುಗಿ ಒಪ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ನಿಮಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಉಂಟು, ಮನೆಯವರು ನೀವು ಹೇಳಿರೋ ಮಾತು ಕೇಳ್ತಾ ಇಲ್ಲ, ಬೇರೆ ಸ್ತ್ರೀಯ ಸಂಘ ಇರ್ಬೋದು, ಅಥವಾ ಮಕ್ಕಳು ಹೇಳಿರೋ ಮಾತು ಕೇಳ್ತಾ ಇಲ್ಲ, ಅಥವಾ ಇನ್ಯಾವುದೇ ಸಮಸ್ಯೆ ಇರ್ಬೋದು, ಆಸ್ತಿಗೆ ಸಂಬಂಧಿಸಿದಿರ್ಬೋದು, ಅಣ್ಣ ತಮ್ಮಂದಿರ ಮಧ್ಯೆ ಜಗಳ ಇರ್ಬೋದು, ಸ್ವಂತ ಮನೆ ಕಟ್ಟಲಿಕ್ಕೆ ಆಗದೇ ಇರ್ಬೋದು, ಒಂದು ಉತ್ತಮವಾದ ಕೆಲಸ ಇಲ್ಲ, ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ತುಂಬ ಸಾಲ ಆಗಿದೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ಮುಕ್ತ ಮನಸ್ಸಿನಿಂದ ಹೇಳ್ಕೊಳ್ಳಿ. ಏನಾಗ್ತಾ ಉಂಟು ಜೀವನದಲ್ಲಿ ನಿಮ್ಮದು, ಏನಾಗಬೇಕು, ಏನು ಬೇಕು ನಿಮಗೆ ಅದನ್ನು ಬೇಡ್ಕೊಳ್ಳಿ. ಆ ನೀರನ್ನು ನಿಮ್ಮ ಕೈಯಲ್ಲೇ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ನೀವು. ಆ ನಂತರ ಆ ನೀರನ್ನು ಅಲ್ಲೇ ತುಳಸಿ ಕಟ್ಟೆಯ ಕೆಳಗೆ ಇಟ್ಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿ ಪುನೊಮ್ಮೆ ಅಜ್ಜನಿಗೆ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ಹೀಗೇನೆ ನೀವು 11 ದಿವಸಗಳ ಕಾಲ ಇದನ್ನು ಪ್ರತಿನಿತ್ಯ 4:30ಗೆ ಮಾಡಬೇಕಾಗುತ್ತೆ. ಅಂದರೆ ಬೆಳಿಗ್ಗೆ ಮುಂಜಾನೆ ಬೇಗ ಸೂರ್ಯೋದಯಕ್ಕಿಂತ ಮುಂಚೆ. ಈ ರೀತಿ ಪ್ರಾರ್ಥನೆಯನ್ನು ಮಾಡಿದ್ರಿಂದ ನನ್ನ ಎಷ್ಟೋ ಸಮಸ್ಯೆಗಳು ದೂರ ಆಗಿದೆ. ನಾನು ಹೇಳಿದವರಿಗೆ ಕೂಡ ಅದು ಸಕ್ಸಸ್ ಆಗಿದೆ. ಅಂದರೆ ಏನೇ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಮಾಡ್ಬೋದು, ಒಂದನ್ನೇ ಇಟ್ಕೊಂಡು ಮಾಡಿ 11 ದಿವಸಗಳ ಕಾಲ ನಿಮಗೆ ಅಲ್ಲಿ ಒಂದು ದಾರಿ ಕಾಣಿಸುತ್ತೆ, ಹೊಸ ಬೆಳಕು ಕಾಣುತ್ತೆ, ನಿಮಗೆ ಒಂದು ಮಾರ್ಗ ಅನ್ನೋದು ಗೊತ್ತಾಗುತ್ತೆ, ಏನು ಮಾಡಬೇಕು, ಅದು ಸಕ್ಸಸ್ ಆಗುವ ರೇಟ್ ನಿಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಅಲ್ಲಿ ಪಾಸಿಟಿವ್ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ ನಿಮ್ಮಲ್ಲಿ. ನೀವು ಮಾಡುವಂಥ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ, ನಿಮ್ಗೆ ಏನು ಬೇಕು ಅದು ಸಿಗುತ್ತೆ. ಅದಕ್ಕೆ ಅಲ್ಲಿ ಏನಾದರೂ ಅಡೆತಡೆಗಳುಂಟು ಆ ಕೆಲಸ ಆಗಲಿಕ್ಕೆ ನಿಮಗೆ, ಸೊ ಅದೆಲ್ಲವೂ ನಿವಾರಣೆಯಾಗುತ್ತೆ. ಒಂದು ಉತ್ತಮ ರೀತಿಯಲ್ಲಿ ನೀವು ಅಂದ್ಕೊಂಡಿದ್ದು ಅಂದ್ಕೊಂಡ ಥರಾನೇ 11 ದಿವಸದಲ್ಲಿ ಆಗುತ್ತೆ. 11 ದಿವಸ ಬಿಡದೆ ನೀವು ಇದನ್ನು ಮಾಡಬೇಕಾಗುತ್ತೆ.
ನಂಬಿಕೆಯನ್ನು ಇಟ್ಟು ಮಾಡಿ, ಖಂಡಿತವಾಗಿ ನಿಮಗೆ ಅಜ್ಜ ಒಳ್ಳೇದು ಮಾಡ್ತಾರೆ. ನೀವೇನು ಅಂದ್ಕೊಳ್ತೀರ ಅದೆಲ್ಲ ಸಕ್ಸಸ್ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ದೈವಶಕ್ತಿ ಇರ್ಬೋದು, ದೈವತ್ವ ಇರ್ಬೋದು, ದೈವಿಕ ಪವರ್ ಇರ್ಬೋದು, ಸೊ ಎಲ್ಲನೂ ನಿಮ್ಮಲ್ಲಿ ಬಂದು ಸೇರುತ್ತೆ. ಇದನ್ನೊಂದು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ತುಂಬ ಪರಿವರ್ತನೆಯನ್ನು ಕಾಣ್ತೀರಾ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಲಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಸಂತೋಷವಾಗಿರುವಂತಹ ವಾತಾವರಣ ನಿಮ್ಮ ಜೀವನದಲ್ಲಿ ನಿರ್ಮಾಣವಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.